ಆತ್ಮೀಯ ವಿದ್ಯಾರ್ಥಿಗಳೇ, ಪರೀಕ್ಷಾ ತಯಾರಿ ದ್ವಿತೀಯ ಪಿಯುಸಿ ಇತಿಹಾಸ. ಇವತ್ತು ನಾವು ನಕ್ಷಾ ಕಾರ್ಯದೊಂದಿಗೆ ಒಂದಿಷ್ಟು ವಿಷಯಗಳನ್ನು ತಿಳ್ಕೊಳ್ಳೋಣ. ಪರೀಕ್ಷೆಯಲ್ಲಿ ಇಂಥದ್ದೇ ಬರುತ್ತೆ ಅಂತ ಹೇಳುವಂಥದ್ದು ಒಂದಿದ್ದರೆ ಅದು ನಕ್ಷಾ ಕಾರ್ಯ. ನಾನು ನಿಮ್ಮ ಪ್ರೀತಿಯ ದತ್ತಾತ್ರೇಯ ಪರಮೇಶ್ವರ ಹೆಗಡೆ, SPARDA ACADEMY KADTOKA ವತಿಯಿಂದ ನಾವಿವತ್ತು ನಕ್ಷಾ ಕಾರ್ಯಗಳನ್ನು ತಂತ್ರಗಳ ಜೊತೆಗೂಡಿ ಕಲ್ತ್ಕೊಳ್ಳೋಣ. ತಂತ್ರಗಳಿದ್ದರೆ ನೆನ್ಪಿಟ್ಕೊಳ್ಳೋದು ಸುಲಭ ಅಲ್ವಾ? ಗಮನಿಸಿ, ನಮ್ಮ ಭಾರತದ ಉತ್ತರ ಭಾಗದಲ್ಲಿ ಆ ತ್ರಿಭುಜಾಕೃತಿಯಲ್ಲಿ ಇರುವಂತಹ ಭಾಗವನ್ನು ನೆನಪಿಟ್ಕೊಳ್ಳಿ. ಅಲ್ಲಿ ಸುಮಾರು 1 ಸೆಂಟಿಮೀಟರ್ ಉದ್ದಕ್ಕೆ ಗೆರೆಯನ್ನು ಎಳ್ಕೊಂಡು ನಾವು ತಕ್ಷಶಿಲೆಯನ್ನು ಬಿಡಿಸಬೇಕು. ಆಮೇಲೆ ಎರಡನೆಯ ಒಂದು ಪ್ರದೇಶ, ತಕ್ಷಶಿಲೆಗಿಂತ ಸ್ವಲ್ಪ ಕೆಳಭಾಗದಲ್ಲಿ ಮತ್ತೊಮ್ಮೆ ತ್ರಿಭುಜ ಇದೆ ನೋಡಿ, ಅಲ್ಲಿ ಅದಕ್ಕಿಂತ ಒಂಚೂರು ಕೆಳಗೆ ನಾವು ಹರಪ್ಪ ಬಿಡಿಸ್ಕೋತೀವಿ. ಆಮೇಲೆ ಗುಜರಾತಿನ ಆ ಎರಡು ಭಾಗಗಳನ್ನು ಸೇರಿಸುವಂತೆ ಒಂದು ಗೆರೆ ಎಳ್ಕೊಂಡು ದಂಡಿಯನ್ನು ಬಿಡಿಸ್ಕೋತೀವಿ. ಅದಕ್ಕಿಂತ 1 ಸೆಂಟಿಮೀಟರ್ ಕೆಳಗಡೆ ಕರೆಕ್ಟಾಗಿ ಬಾಂಬೆ. ಒಂದು ಹಾವಿನ ಮರಿ ಇದೆ, ಆ ಹಾವಿನ ಮರಿ ತಲೆ ಮೇಲೆ ಇನ್ನೊಂದು ಹಾವಿನ ಮರಿ ಇದೆ, ಅಲ್ಲಿ ಪಾಂಡಿಚೇರಿ. ಪಾಂಡಿಚೇರಿಯಿಂದ ಸುಮಾರು 1 ಸೆಂಟಿಮೀಟರ್ ಮೇಲ್ಗಡೆ ಕಂಚಿ. ಆಮೇಲೆ ಒಂದು ಟೇಬಲ್ ಥರ ಇದೆ ನೋಡಿ, ಅಲ್ಲಿ ಕಲ್ಕತ್ತಾವನ್ನು ಬಿಡಿಸ್ಕೋತೀವಿ. ಇನ್ನು ಮುಂದುವರೆದು ಪಾಟಲಿಪುತ್ರ, ಅಲ್ಲಿ ಮತ್ತೆ ನಿಮಗೆ ತ್ರಿಭುಜ ಸಿಗತ್ತೆ. ಆ ತ್ರಿಭುಜವನ್ನು ಇಟ್ಕೊಂಡು ಪಾಟಲಿಪುತ್ರ ಸುಮಾರು 1.5 ಸೆಂಟಿಮೀಟ್ರು. ಆಮೇಲೆ ಈ ಎರಡು ಗೆರೆಗಳು ಬಹಳ ಮಹತ್ವದ್ದು. ಈ ಎರಡು ಗೆರೆಗಳು, ಆಮೇಲೆ ಇನ್ನೊಂದು ಗೆರೆ ಬಂತು ನೋಡಿ ಚಿಕ್ಕದು. ಆ ಮೂರು ಗೆರೆಗಳು ಸೇರುವಲ್ಲಿ ದೆಹಲಿಯನ್ನು ಬಿಡಿಸ್ಕೋತೀವಿ. ಆಮೇಲೆ ದೆಹಲಿಯಿಂದ ಕೆಳಗಡೆ ಆಗ್ರಾವನ್ನು ಬಿಡಿಸ್ಕೋಬೇಕು. ಆಮೇಲೆ ಅದರ ಸಮೀಪದಲ್ಲಿ, ದೆಹಲಿಯ ಸಮೀಪದಲ್ಲಿ ಮೀರತ್, ಮೀರತ್ ದೆಹಲಿ ಮತ್ತು ಆಗ್ರಾಗಳು ಸೇರಿದರೆ ಒಂದು ತ್ರಿಭುಜ ಆಗುತ್ತೆ. ದೆಹಲಿಯಿಂದ ಮೇಲ್ಗಡೆ ಪಾಣಿಪತ್ ಮತ್ತು ಅದಕ್ಕೂ ಮೇಲ್ಗಡೆ ಜಲಿಯನ್ ವಾಲಾಬಾಗ್. ಇನ್ನು ಬಾಂಬೆಯನ್ನು ಬಿಡಿಸ್ಕೊಂಡಿದ್ದೀವಲ್ಲ, ಅದನ್ನೇ ಒಂಚೂರು ಆ ಮಧ್ಯದ ಗೆರೆಯ ಕಡೆಗೆ ನಾವು ಬಿಡಿಸ್ಕೊಂಡ್ರೆ ಅಲ್ಲಿ ನಮಗೆ ದೇವಗಿರಿ ಸಿಗುತ್ತೆ. ಆಮೇಲೆ ಎರಡು ಲಕ್ಷ್ಮಣ ರೇಖೆ ಬಂದಿದೆ ನೋಡಿ, ಅದನ್ನು ನೆನಪಲ್ಲಿಟ್ಕೊಂಡ್ರೆ ಅದರ ಒಳಗಡೆನೇ ಕರ್ನಾಟಕವನ್ನು ಬಿಡಿಸಬೇಕು. ಆ ಲಕ್ಷ್ಮಣ ರೇಖೆಯ ಮೇಲ್ಗಡೆ ರೇಖೆ ಮತ್ತು ಮಧ್ಯದ ರೇಖೆ ಸೇರುವಲ್ಲಿ ಬೀದರ್, ಅದರ ಸಮೀಪ ಬಿಜಾಪುರ್, ಆಮೇಲೆ ಬಾದಾಮಿ, ಆಮೇಲೆ ಹಂಪಿ, ಆಮೇಲೆ ಹಳೆಬೀಡು ಹಾಗೂ ಶ್ರೀರಂಗಪಟ್ಟಣವನ್ನು ನಾವು ಬಿಡಿಸ್ಕೋಬೇಕು. ಈ ಥರ ಬಿಡಿಸ್ಕೊಂಡಾಗ ನಮಗೆ ಎಲ್ಲೂ ತಪ್ಪಿ ಹೋಗುವಂತಹ ಸಾಧ್ಯತೆಗಳು ಇಲ್ಲವೇ ಇಲ್ಲ. ಇನ್ನೊಮ್ಮೆ ಗಮನಿಸ್ತಾ ಬನ್ನಿ. ತಕ್ಷಶಿಲೆಯನ್ನು ನಾವು ಆ ಗೆರೆಯನ್ನೆಲ್ಲ ಆಮೇಲೆ ಅಳಿಸ್ಬಿಡಬೇಕು. ರೌಂಡ್ ಮಾರ್ಕ್ ಮಾತ್ರ ಅತ್ಯಂತ ಚೆನ್ನಾಗಿ ನಾವು ಬರೀಬೇಕು. ತಕ್ಷಶಿಲೆ ಮತ್ತು ಹರಪ್ಪ ಇವೆರಡೂ ಇವತ್ತು ಪಾಕಿಸ್ತಾನ ದೇಶದಲ್ಲಿದ್ದಾವೆ.
ತಕ್ಷಶಿಲೆ ಪ್ರಾಚೀನ ವಿದ್ಯಾಕೇಂದ್ರ, ಹರಪ್ಪ ಸಿಂಧು ನಾಗರಿಕತೆಯ ನಿವೇಶನ, ಜಲಿಯನ್ ವಾಲಾಬಾಗ್ 1919ರಲ್ಲಿ ಜನರಲ್ ಡಯ್ಯರ್ನಿಂದ ದುರಂತ ನಡೆಯುತ್ತೆ. ಪಾಣಿಪತ್ ಯುದ್ಧಭೂಮಿ ಹರಿಯಾಣದಲ್ಲಿದೆ. ಮೀರತ್ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ನಡೆದಂಥ ಸ್ಥಳ ಉತ್ತರ ಪ್ರದೇಶದಲ್ಲಿದೆ. ದೆಹಲಿ ಯಮುನಾ ನದಿ ದಂಡೆಯ ಮೇಲಿದೆ, ದೆಹಲಿ ಸುಲ್ತಾನರ ರಾಜಧಾನಿ. ಆಗ್ರಾ ಮೊಘಲರ ರಾಜಧಾನಿ, ತಾಜ್ ಮಹಲ್ ಇದೆ. ಪಾಟಲಿಪುತ್ರ ಮೌರ್ಯರ ರಾಜಧಾನಿ, ಹಾಗೆಯೇ ಕಲ್ಕತ್ತಾ ಬ್ರಿಟಿಷರ ರಾಜಧಾನಿ. ದಂಡಿ ಗುಜರಾತಲ್ಲಿದೆ, ಗಾಂಧೀಜಿಯವರು ಉಪ್ಪಿನ ಸತ್ಯಾಗ್ರಹ ಮಾಡಿದಂಥ ಸ್ಥಳ. ದೇವಗಿರಿ ಯಾದವರ ರಾಜಧಾನಿಯಾಗಿತ್ತು, ಮಹಾರಾಷ್ಟ್ರದಲ್ಲಿದೆ. ಮೊಹಮ್ಮದ್ ಬಿನ್ ತುಘಲಕ್ ರಾಜಧಾನಿ ಬದಲಾಯಿಸ್ತಾನೆ. ಬಾಂಬೆ ಇದು ಮಹಾರಾಷ್ಟ್ರದ ರಾಜಧಾನಿ, INCಯ ಮೊದಲ ಅಧಿವೇಶನ ನಡೆಯುತ್ತೆ. ಬೀದರ್ ಇದು ಕರ್ನಾಟಕದ ಉತ್ತರ ಭಾಗದಲ್ಲಿದೆ, ಬಹಮನಿ ಸುಲ್ತಾನರ ರಾಜಧಾನಿ. ಬಿಜಾಪುರ್ ಇದು ಆದಿಲ್ ಶಾಹಿಗಳ ರಾಜಧಾನಿ, ಗೋಳಗುಮ್ಮಟ ಇದೆ. ಬಾದಾಮಿ ಬಾದಾಮಿ ಚಾಲುಕ್ಯರ ರಾಜಧಾನಿ, ವಾತಾಪಿ ಅಂತ ಕರೀತಾ ಇದ್ರು. ಕಂಚಿ ಪಲ್ಲವರ ರಾಜಧಾನಿ, ದೇವಾಲಯಗಳ ನಗರ. ಹಂಪಿ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ, ತುಂಗಭದ್ರಾ ನದಿ ದಂಡೆಯ ಮೇಲಿದೆ. ಶ್ರೀರಂಗಪಟ್ಟಣ ಟಿಪ್ಪುವಿನ ರಾಜಧಾನಿ, ಮಂಡ್ಯ ಜಿಲ್ಲೆಯಲ್ಲಿದೆ. ಹಳೆಬೀಡು ಹೊಯ್ಸಳರ ರಾಜಧಾನಿ, ಹೊಯ್ಸಳೇಶ್ವರ ದೇವಾಲಯ ಹಳೆಬೀಡಲ್ಲಿದೆ, ದೋರ ಸಮುದ್ರ ಅಂತ ಕರೀತಾ ಇದ್ರು. ಪಾಂಡಿಚೇರಿ ಇದು ಫ್ರೆಂಚರ ರಾಜಧಾನಿ, ಚೆನ್ನೈನ ಸಮೀಪ ಇದೆ. ಹೀಗೆ ನಾವು ಒಂದೆರಡು ಸಾಲುಗಳನ್ನು ಕೂಡ ಬರೆದು ಬಿಟ್ಟರೆ ಇದರಲ್ಲಿ ಕನಿಷ್ಠ 5ನ್ನು ಕೇಳೇ ಕೇಳ್ತಾರೆ. ನಾವು 5ನ್ನು ಬರಿಬೇಕಾಗತ್ತೆ. ನಾವಿಲ್ಲಿ ನೆನಪಿಟ್ಕೊಳ್ಳೋದಕ್ಕೆ ಇನ್ನೊಂದು ಸುಲಭ ಉಪಾಯ ಏನು ಅಂತ ಕೇಳಿದ್ರೆ ನದಿ ತೀರ. ನೋಡಿ, ಹರಪ್ಪ ರಾವಿ ನದಿ ದಂಡೆಯ ಮೇಲಿದೆ, ದೆಹಲಿ ಯಮುನಾ ನದಿ ದಂಡೆಯ ಮೇಲಿದೆ, ಆಗ್ರಾ ಯಮುನಾ ನದಿ ದಂಡೆಯ ಮೇಲಿದೆ, ಪಾಟಲಿಪುತ್ರ ಗಂಗಾ ನದಿ ದಂಡೆಯ ಮೇಲಿದೆ, ಕಲ್ಕತ್ತಾ ಹುಗ್ಲಿ ನದಿ ದಂಡೆಯ ಮೇಲಿದೆ, ಹಂಪಿ ತುಂಗಭದ್ರಾ ನದಿ ದಂಡೆಯ ಮೇಲಿದೆ. ಈ ಥರ ನದಿ ದಂಡೆಯನ್ನು ನೆನಪಿಟ್ಕೊಂಡ್ರೆ ನಮಗೆ ಅನುಕೂಲ ಆಗುತ್ತೆ. ಇನ್ನು ರಾಜಧಾನಿ, ಬಹುತೇಕ ಹೆಚ್ಚಿನ ಪ್ರದೇಶಗಳು ರಾಜಧಾನಿಯನ್ನು ಹೊಂದಿವೆ. ತಕ್ಷಶಿಲೆ ಆದರೆ ಗಾಂಧಾರ ಪ್ರದೇಶದ ರಾಜಧಾನಿ, ಬಾಂಬೆ ಮಹಾರಾಷ್ಟ್ರದ ರಾಜಧಾನಿ, ಪಾಂಡಿಚೇರಿ ಫ್ರೆಂಚರ ರಾಜಧಾನಿ, ಕಂಚಿ ಪಲ್ಲವರ ರಾಜಧಾನಿಯಾಗಿದೆ. ಹೀಗೆ ನಾವು ರಾಜಧಾನಿಗಳನ್ನೆಲ್ಲ ಒಂದು ಕಡೆ ಬರೆದಿಟ್ಕೋತಾ ಹೋಗ್ಬಿಟ್ರೆ ನಮಗೆ ತುಂಬ ಅನುಕೂಲ ಆಗುತ್ತೆ. ಕಲ್ಕತ್ತಾ ಬ್ರಿಟಿಷರ ಮೊದಲ ರಾಜಧಾನಿ ಆಗುತ್ತೆ. ಒಂದು ಕಡೆ ನಕ್ಷೆಯ ಕಾರ್ಯಕ್ಕೆ ಬೇಕಾದಂತಹ ಕೆಲಸನೂ ಆಗುತ್ತೆ, ಇನ್ನೊಂದು ಕಡೆ ನಮಗೆ ಒಂದಂಕದ ಪ್ರಶ್ನೆಗಳನ್ನು ಉತ್ತರಿಸಲಿಕ್ಕೂ ಕೂಡ ಅನುಕೂಲ ಆಗುತ್ತೆ. ಪಾಟಲಿಪುತ್ರ ಮೌರ್ಯರ ರಾಜಧಾನಿಯಾಗಿತ್ತು, ಆಗ್ರಾ ಮೊಘಲರ ರಾಜಧಾನಿಯಾಗಿದೆ, ದೆಹಲಿ ದೆಹಲಿ ಸುಲ್ತಾನರ ರಾಜಧಾನಿಯಾಗಿತ್ತು. ಆಮೇಲೆ ಬೀದರ್ ಇದು ಬಹಮನಿಗಳ ರಾಜಧಾನಿ, ಬಿಜಾಪುರ ಇದು ಆದಿಲ್ ಶಾಹಿಗಳ ರಾಜಧಾನಿ, ಬಾದಾಮಿ ಇದು ಬಾದಾಮಿ ಚಾಲುಕ್ಯರ ರಾಜಧಾನಿ, ಹಂಪಿ ಇದು ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ, ಶ್ರೀರಂಗಪಟ್ಟಣ ಇದು ಟಿಪ್ಪುವಿನ ರಾಜಧಾನಿ, ಹಳೇಬೀಡು ಹೊಯ್ಸಳರ ರಾಜಧಾನಿ. ಹೀಗೆ ಬಹುತೇಕ ಎಲ್ಲ ಪ್ರದೇಶಗಳು, ಅದರಲ್ಲೂ ಕರ್ನಾಟಕದ ಆರು ಪ್ರದೇಶಗಳು ರಾಜಧಾನಿಯನ್ನು ಹೊಂದಿದೆ ಅಂತ ನೋಡ್ತೀವಿ. ಜೊತೆಯಲ್ಲಿ ನಾವು ದೇವಗಿರಿಯನ್ನು ಕೂಡ ಯಾದವರ ರಾಜಧಾನಿ ಮತ್ತು ಮೊಹಮ್ಮದ್ ಬಿನ್ ತೊಗಲಕನ ರಾಜಧಾನಿಯಾಗಿತ್ತು ಅಂತ ತಗೊಂಡ್ಬಿಟ್ರೆ ಅಲ್ಲಿಗೆ ನದಿ ತೀರ ರಾಜಧಾನಿಯಲ್ಲಿ ನಮಗೆ 18 ಪ್ಲೇಸ್ಗಳು ಆಗೋಗ್ಬಿಡುತ್ತೆ. ಇನ್ನು ಮಿಕ್ಕುಳಿದದ್ದು ಕೇವಲ ಎರಡೇ ಎರಡು ಪ್ಲೇಸ್ಗಳು. ಆ ಎರಡು ಪ್ಲೇಸ್ಗಳ ಬಗ್ಗೆ ನಾವು ವಿವರಣೆ ಬರ್ಕೊಂಡ್ಬಿಟ್ರೆ ಆಯಿತು. ಇನ್ನು ಎರಡೆರಡು ಪ್ರಶ್ನೆಗಳಿಗೆ ಒಂದೇ ಉತ್ತರವನ್ನು ಗಮನಿಸ್ಬೋದು. ಉದಾಹರಣೆಗೆ ತಕ್ಷಶಿಲೆ, ಹರಪ್ಪ ಇವೆರಡೂ ಪಾಕಿಸ್ತಾನದಲ್ಲಿದೆ, ಮೀರತ್ ಆಗ್ರಾ ಉತ್ತರ ಪ್ರದೇಶದಲ್ಲಿದೆ, ದೆಹಲಿ ಆಗ್ರಾ ಯಮುನಾ ದಂಡೆ ಮೇಲಿದೆ, ಬಾಂಬೆ ಮತ್ತು ದೇವಗಿರಿ ಮಹಾರಾಷ್ಟ್ರದಲ್ಲಿದೆ. ಇನ್ನು ಮಿಕ್ಕಿದ ಎರಡು ಯಾವ್ಯಾವುದು? ದಂಡಿ ಗುಜರಾತಲ್ಲಿದೆ, ಗಾಂಧೀಜಿಯವರು ಉಪ್ಪಿನ ಸತ್ಯಾಗ್ರಹ ಮಾಡಿದರು. ಜಲಿಯನ್ ವಾಲಾಬಾಗ್ 1919 ಅಮೃತಸರದಲ್ಲಿದೆ, ದುರಂತ ನಡೀತು. ಇವಿಷ್ಟು ನಕ್ಷಾ ಕಾರ್ಯ.
ಇದನ್ನು ಚೆನ್ನಾಗಿ ನೋಡಿ, ಅಧ್ಯಯನ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮ್ಯಾಪಲ್ಲಿ 10ಕ್ಕೆ 10 ಅಂಕಗಳು ಕೂಡ ನಿಮಗೆ ಬರಬೇಕು. ಬಿಡಿಸಿದ ಸ್ಥಳ ಕೂಡ ಎಲ್ಲೂ ಕೂಡ ಮಿಸ್ ಆಗಬಾರ್ದು. ಪ್ಲೇಸ್ಗಳನ್ನು ಸರಿಯಾಗಿ ಬಿಡಿಸಿ ಮತ್ತು ಬರೀರಿ. Thank you.